ನಿಂಬೆ ಹಣ್ಣ ತರಕಾರಿಯೇ? ತೊಂಬತ್ತು ಪರ್ಸೆಂಟ್ ಜನರಿಗೆ ಸರಿಯಾದ ಉತ್ತರವೇ ಗೊತ್ತಿಲ್ಲ. ಸಾಮಾನ್ಯವಾಗಿ ನಾವೆಲ್ಲ ನಿಂಬೆಯನ್ನ ಸಾಮಾನ್ಯವಾಗಿ ನಾವು ನಿಂಬೆ ಹಣ್ಣನ್ನ ಹಣ್ಣು ಅಂತ ಕರಿತೀವಿ. ಆದ್ರೆ ಎಷ್ಟೋ ಬಾರಿ ನಮ್ಮಲ್ಲಿ ಅನೇಕರಿಗೆ ಇದ್ರ ಬಗ್ಗೆ ಒಂದು ಮುಖ್ಯವಾದ ಪ್ರಶ್ನೆ ಕಾಡುತ್ತೆ. ಅದೇನಂದ್ರೆ, ನಿಂಬೆ ಒಂದು ಹಣ್ಣ ಅಥವಾ ತರಕಾರಿನ ಅಂತ. ನಿಂಬೆ ಹಣ್ಣು ನಿಸ್ಸಂದೇಹವಾಗಿ ಒಂದು ರೀತಿಯ ಹಣ್ಣು. ವೈಜ್ಞಾನಿಕ ದೃಷ್ಟಿಕೋನದಿಂದ ಮತ್ತು ಅಡಿಗೆ ಮನೆಯಲ್ಲೂ ಸಹ ಇದನ್ನ ಒಂದು ಹಣ್ಣು ಅಂತಾನೆ ಪರಿಗಣಿಸಲಾಗುತ್ತೆ. ನಿಂಬೆ ಹಣ್ಣು ಸಸ್ಯದ ಹೂವಿಂದ ಬೆಳಿತೀವಿ ಮತ್ತು ಅವುಗಳ ಒಳಗೆ ಬೀಜಗಳಿರುತ್ತೆ. ಇದೆಲ್ಲವೂ ಒಂದು ಹಣ್ಣಿಗೆ ಇರಬೇಕಾದ ವೈಶಿಷ್ಟ್ಯ. ಅಷ್ಟೇ ಅಲ್ಲ, ನಿಂಬೆ ಹಣ್ಣುಗಳನ್ನ ಅವುಗಳ ಹುಳಿ ಮತ್ತು ಆಮ್ಲೀಯ ಪರಿಮಳದಿಂದಾಗಿ ಅಡುಗೆಯಲ್ಲಿ ಹಣ್ಣು ಅಂತ ವರ್ಗೀಕರಿಸಲಾಗಿದೆ. ಇದನ್ನ ಸಾಮಾನ್ಯವಾಗಿ ಪಾನೀಯಗಳು, ಸಿಹಿ ತಿಂಡಿಗಳು, ಸುವಾಸನೆಗಾಗಿ ಸೇರ್ಪಡೆಗಳಾಗಿ ಅನೇಕ ಖಾದ್ಯಗಳಲ್ಲಿ ಸಹ ಬಳಸಲಾಗುತ್ತೆ. ವೈಜ್ಞಾನಿಕವಾಗಿ ಒಂದು ಹಣ್ಣು ಹೂವಿಂದ ಬೆಳೆದು ಬೀಜಗಳನ್ನ ಹೊಂದಿರುವ ಸಸ್ಯದ ಭಾಗ. ನಿಂಬೆ ಹಣ್ಣುಗಳು ಈ ವ್ಯಾಖ್ಯಾನಕ್ಕೆ ಸಂಪೂರ್ಣವಾಗಿ ಮತ್ತು ಸರಿಯಾಗಿ ಹೊಂದ್ಕೊಳ್ಳುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.